ನಮಸ್ಕಾರ ವೀಕ್ಷಕರೇ, CL9 KANNADA ನ್ಯೂಸ್ಗೆ ಸ್ವಾಗತ. ನಮ್ಮ ಜಲಾಶಯ ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಎಂಬ ಬೃಹತ್ ಪ್ರತಿಭಟನೆ ಹುಕ್ಕೇರಿ ನಗರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ಕಾರ್ಯಕರ್ತರು ಪ್ರತಿಭಟನೆ ಜರುಗಿಸಿದರು. ಹುಕ್ಕೇರಿ ತಾಲೂಕಿನ ರಾಜಾ ಲಕಮಗೌಡ ಜಲಾಶಯದಿಂದ ಬೇರೆ ಜಿಲ್ಲೆ, ಬೇರೆ ತಾಲೂಕುಗಳಿಗೆ ನೀರು ಕಾಲುವೆಗಳ ಮೂಲಕ ಸರಬರಾಜಾಗುತ್ತಿದ್ದು, ನಾವು ಜಲಾಶಯದ ಪಕ್ಕ ಇದ್ದರೂ ಕೂಡ ಇವತ್ತು ನಮಗೆ ಕುಡಿಯಲು ಸರಿಯಾಗಿ ನೀರು ಸಿಗುತ್ತಿಲ್ಲ. ರಾಜಕಾರಣಿಗಳ ಕುತಂತ್ರಕ್ಕೆ ಹುಕ್ಕೇರಿ ತಾಲೂಕಿನ ಭಾಗದ 75% ಜಮೀನುಗಳಿಗೆ ಕಾಲುವೆಗಳಿಲ್ಲ, ನೀರಿಲ್ಲ. ನಮ್ಮ ಕ್ಷೇತ್ರದ ರೈತರು ಹಾಗೂ ಜನಸಾಮಾನ್ಯರು ನೀರು ವಂಚಿತರಾಗಿ ಕಷ್ಟ ನಷ್ಟದಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಕಣ್ಣ ಮುಚ್ಚಾಲೆ ಆಟ ಆಡುತ್ತಿದ್ದಾರೆ. ಇವತ್ತು ಹುಬ್ಬಳ್ಳಿ, ಧಾರವಾಡ ಕೈಗಾರಿಕಾ ಕ್ಷೇತ್ರಗಳಿಗೆ ನಮ್ಮ ಜಲಾಶಯದಿಂದ ನೀರು ಸರಬರಾಜು ಮಾಡಲು ಮುಂದಾಗಿದ್ದಾರೆ. ಹಾಗಾದರೆ ನಾವೇನು ಪಾಪ ಮಾಡಿದ್ದೇವೆ? ನಮ್ಮ ತಾಲೂಕಿನಲ್ಲಿರುವ ಜಲಾಶಯದ ನೀರು ನಮಗಿಲ್ಲವೇ? ಜಲಾಶಯದಿಂದ ಹತ್ತಿರ ಇರುವ ಸುಮಾರು 30 ಕಿಲೋಮೀಟರ್ ಅಂತರ ಗ್ರಾಮಗಳಾದ ಅಮ್ಮಣಗಿ, ಎಲಿಮುನ್ನೋಳಿ, ನೇರಲಿ, ಕಮತನೂರ, ನೀಡಸೋಸಿ, ಬೋರಗಲ, ಕೇಸ್ತಿ, ಅಟ್ಟಿ ಆಲೂರ, ಮಸರಗುಪ್ಪಿ, ಹೆಬ್ಬಾಳ, ಚಿಕಾಲಗುಡ್ಡ, ಕಣಗಲ, ಬಾಳ, ಕರಜಗ, ಇನ್ನು ಸಾಕಷ್ಟು ಗ್ರಾಮಗಳಿಗೆ ಕಾಲುವೆಗಳಿಲ್ಲ. ಹುಕ್ಕೇರಿ ತಾಲೂಕಿನ ಎಲ್ಲ ಗ್ರಾಮಗಳಿಗೆ ಆದಷ್ಟು ಬೇಗನೆ ಕಾಲುವೆ ನಿರ್ಮಾಣ ಮಾಡಬೇಕು ಮತ್ತು ಹುಬ್ಬಳ್ಳಿ ಧಾರವಾಡಕ್ಕೆ ನೀರು ಸರಬರಾಜು ಕಾಮಗಾರಿಯನ್ನು ನಿಲ್ಲಿಸಬೇಕು. ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ರೈತರಿಂದ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಈ ವೇದಿಕೆಯ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಹಾಂತೇಶ ಕಮತ, ಶಶಿಕಾಂತ್ ನಾಯಕ, ಗೋಪಾಲ ಮರಬಸನ್ನವರ, ಗುರುಸಿದ್ದ ಮಡಿವಾಳ, ರವಿ B Kamble, KB Kurabeta, Subhash Naik, R V Joshi, Ziaulla Vantamuri, Basavaprabhu Vantamuri, Shashishekhara Damanemath, Ramappa Vasedara, Basavaraj Hulakunda, Salim Mulla, Shantinatha Magadumma, Hukkeri ತಾಲೂಕಿನ ವಿವಿಧ ಗ್ರಾಮದ ರೈತ ಮುಖಂಡರು ಹಾಗೂ ರೈತರು, ಕಾರ್ಯಕರ್ತರು ಮತ್ತು ಸ್ಥಳೀಯ ರೈತರು ಹಾಗೂ ಸರ್ವ ಸದಸ್ಯರು ಭಾಗಿಯಾಗಿದ್ದರು. ನಮ್ಮ ನೀರು ನಮ್ಮ ಹಕ್ಕು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನೀಲ್ ಲಾಳಗೆ, CL9 KANNADA news, Hukkeri.
ಒಂದು ಕಳಕಳಿ ಏನಂದ್ರ, ನಮ್ಮ ತಾಲೂಕಿಗೆ ಇಷ್ಟು ಅನ್ಯಾಯ ಆಗ್ತಾ ಇದೆಯಲ್ಲ, ಸುಮಾರು ವರ್ಷಗಳಿಂದ ನಮ್ಮ ತಾಲೂಕಿನ 75% ಭಾಗಗಳಿಗೆ ಇವತ್ತು ಜಮೀನುಗಳಿಗೆ ನೀರಿಲ್ಲ. ಕಾರಣ ನಮ್ಮಲ್ಲಿ ಒಗ್ಗಟ್ಟಿಲ್ಲ.
ಅದಕ್ಕಾಗಿ ಎಲ್ಲ ರೈತರಿಗೆ ಮನವಿ ಏನ್ ಮಾಡೋದಂದ್ರ, ಸಂಘಟನೆಯನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬಲಪಡಿಸಿ ಈ ಹೋರಾಟ ಇವತ್ತು ಸ್ಟಾರ್ಟ್ ಮಾಡಿದೆವು, ನಿರಂತರವಾಗಿ ಹೋರಾಟ ಮಾಡೋದಿದೆ. ಅದಕ್ಕಾಗಿ ಎಲ್ಲ ರೈತರು ತಮ್ಮ ಊರು ಗ್ರಾಮಗಳಿಗೆ ತೆರಳಿದ ನಂತರ ಈ ಸಂಘಟನೆ ಬಗ್ಗೆ ಮನವರಿಕೆ ಮಾಡಿಕೊಂಡು ಪ್ರತಿಯೊಂದು ಮನೆ ಮನೆಗೆ ತಿಳಿಸುವಂತ ಕೆಲಸ ಆಗಬೇಕಾಗಿದೆ. ಈ ಭಾಗದ ಸಂಕೇಶ್ವರ ಭಾಗದ ಒಂದು ಹಳ್ಳಿಗೆ ಇವತ್ತ ಹೋಗಿ ನೋಡಿದ್ರ ದನ ಕರಗಳಿಗೆ ಇವತ್ತು ಕುಡಿಯಾಕ ನೀರಿಲ್ಲ, ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಎರಡು ಡ್ಯಾಮ್ ಇದ್ರೆ, ಒಂದು ಶಿರೂರು ಡ್ಯಾಮ, ಒಂದು ಹಿಡಕಲ್ ಡ್ಯಾಮ್ ನೀರಿದ್ರೆ ಇವತ್ತು 500-600 ಕಿಲೋಮೀಟರ್ ನೀರು ನಮ್ಮ ನೀರು ಹೋಗುತ್ತಾ. ಇಲ್ಲಿ ಸಮೀಪ ನಾವು 20-36 ಕಿಲೋಮೀಟರ್ ನಾವು ಇದ್ದಾರೆ, ಇವತ್ತು ಆ ನೀರು ವಂಚಿತ ಆಗಿದ್ರೆ ಕಾರಣ ಏನಂದ್ರ ನಮ್ಮಲ್ಲಿ ಇರುವಂತ ಈ ಒಗ್ಗಟ್ಟ ಇನ್ನು ಹೆಚ್ಚಿಗೆ ಆದ್ರ ಈ ಪ್ರಮಾಣದಾಗ ಈ ನಮ್ಮ ಕ್ಷೇತ್ರ ನೀರಾವರಿ ಆಗಬಹುದು ಅನ್ನೋ ಒಂದು ಕನಸಿದೆ ರೈತರದ. ದಯಮಾಡಿ ಈ ಸಂಘಟನೆಯನ್ನ ಬಲಪಡಿಸಕ ಎಲ್ಲಾ ರೈತರು ಹುಮ್ಮಸ್ಸಿನಿಂದ ದುಡಿಬೇಕಂತ ಕೇಳಿಕೊಳ್ತೇನೆ. ಒಂದೆರಡು ಮಾತು ಮಾತ್ರ ಕೊಡಕ ಅವಕಾಶ ಕೊಡೋದು. ಧನ್ಯವಾದಗಳು.
ಹುಕ್ಕೇರಿ ಭಾಗದ ಸುಮಾರು 50 ವರ್ಷಗಳ ಹಿಂದಿನ ಒಂದು ಕನಸು ಏನಪ್ಪಾ ಅಂದ್ರ, ಸ್ವತಃ ಅವರ ಭೂಮಿಗಳು ಹೋಗಿದ್ರು ಕೂಡ ಇವತ್ತೇನೈತಿ, ನೀರಾವರಿ ಸಾಕಷ್ಟು 26, 27 ಹಳ್ಳಿಗಳು ವಂಚಿತ ಆಗಿದಾವ. ಇದು ಯಾಕಂದ್ರೆ ಈಗ ತಾವು ನೋಡಿರ್ಬೋದು, ಹುಬ್ಬಳ್ಳಿ ಧಾರವಾಡ ಭಾಗಕ್ಕೆ ಇಂಡಸ್ಟ್ರಿಯಲ್ಗೆ ಅವರು ನೀರು ಕೊಡುವಂತ ವ್ಯವಸ್ಥೆಯನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇದು ಯಾಕಂತಂದ್ರೆ ಇಲ್ಲಿ ಸ್ವತಃ ಭೂಮಿಯನ್ನು ಕಳ್ಕೊಂಡಂತ ರೈತರು ನೀರಾವರಿಯಿಂದ ವಂಚನೆ ಆಗಿದಾರ. ಅದಾಗಬಾರ್ದು. ಯಾಕಂತಂದ್ರ ಅವರು ಹಿರಿಯರು ಕಳೆದಂತ ಭೂಮಿಯನ್ನ ಅವ್ರು ಭೂಮಿ ಕೊಟ್ಟಂತವ್ರಿಗೆ ನೀರಾವರಿ ವ್ಯವಸ್ಥೆ ಇಲ್ಲ ಇನ್ನುವರೆಗೂ ಕೂಡ. ಅದರ ಬಗ್ಗೆ ಸರ್ಕಾರ ಇವತ್ತು ಯಾವುದೇ ತರದ ಯೋಚನೆಯನ್ನ ಮಾಡ್ತಾ ಇಲ್ಲ. ಇಂಡಸ್ಟ್ರಿಯಲ್ಗೆ ಧಾರವಾಡ, ಹುಬ್ಳಿ ಅಂತ ಇಂಡಸ್ಟ್ರಿಯಲ್ಗಳಿಗೆ ಕೊಡೋದ್ರಿಂದ ಇವತ್ತು ಸರ್ಕಾರಕ್ಕೆ ಲಾಭ ಆಗ್ಬೋದು. ಇವತ್ತು ರೈತ ಸಾಕಷ್ಟು ತೊಂದರೆಯಲ್ಲಿ ಅನುಭವಿಸ್ತಾ ಇದ್ದಾನೆ. ಯಾಕಂದ್ರೆ ನೀರಾವರಿ ವ್ಯವಸ್ಥೆಗಳಿಲ್ಲ ಇನ್ನೂ ಕೂಡ. 76, 77 ವರ್ಷ ಆದರೂ ಕೂಡ ಸ್ವತಂತ್ರ ಸಿಕ್ಕ ಇನ್ನೂ ನಮ್ಮ ರೈತರ ಕುಲ ಈ ತರ ಪರಿಸ್ಥಿತಿಯಲ್ಲಿದೆ. ಅದಕ್ಕಾಗಿ ನಾವು ಇವತ್ತು ಸಾಂಕೇತಿಕವಾಗಿ ಒಂದು ಹೋರಾಟವನ್ನ ನಮ್ಮ ಹುಕ್ಕೇರಿ ಭಾಗದ ಸುಮಾರು 25, 26 ಹಳ್ಳಿಯ ಎಲ್ಲ ರೈತರು ಕೂಡ ಇವತ್ತು ಬಂದಿದ್ದಾರೆ. ಎಲ್ಲರೂ ಕೂಡಿ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಒಂದು ನೀರಾವರಿ ಯೋಜನೆ ಆಗಲೇಬೇಕಂತೇಳಿ ಒತ್ತಾಯನ್ನ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಏನಾದರೂ ತಾವು ಸರ್ಕಾರದವರು ಇದಕ್ಕೆ ಏನು ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನ ನಿರಂತರವಾಗಿ ನಾವು ಮಾಡ್ಬೇಕಾಗಿ ಆಗತ್ತಂತೇಳಿ ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೇವೆ.
ಜೈ ಜವಾನ್! ಬೇಕೇ ಬೇಕು! ನೀರು!
ಏನು ನಮ್ಮ ನೀರು ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಫೋನ್ ಮುಖಾಂತರ ಕರೆ ಕೊಟ್ಟು ಮಾಜಿ ಸಚಿವರು ಶಶಿಕಾಂತನ ನಾಯ್ಕ ಅವರು ಬೆಂಗಳೂರಲ್ಲಿದ್ರು. ಆದ್ರೂ ನಮ್ಮ ನೀರು ನಮ್ಮ ಹಕ್ಕನ್ನು ನಾವು ಹೋರಾಟ ಮಾಡ್ತಾ ಇದ್ದನ್ನ ನಮ್ಮ ಸಂಬಂಧ ಬೆಂಗಳೂರಿಂದ ಇವತ್ತು ಇಲ್ಲಿಗೆ ಬಂದರು. ಅವರಿಗೆ ಕೂಡ ನಮ್ಮ ರೈತ ಮುಖಂಡರ ಅಭಿನಂದನೆಗಳು ಕೂಡ ನಾನು ಸಲ್ಲಿಸ್ತೇನೆ.
ಅದೇ ನಿಟ್ಟಿನಲ್ಲಿ ಅಖಂಡ ಕರ್ನಾಟಕದ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂತ ಮಲ್ಲಿಕಾರ್ಜುನನ ವಾಲಿ ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಾನು ವೇದಿಕೆಯ ಪರವಾಗಿ ಇನ್ನೊಂದ್ಸಲ ನಾನು ತುಂಬರದ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ನಮ್ಮ ಎಲ್ಲರ ಮಾರ್ಗದರ್ಶಕರು ಆದಂತ ಮಾಂತೇಶನ ಕಮತ್ ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ಮತ್ತೊಮ್ಮೆ ನಾನು ಪ್ರೀತಿಯ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಏನಾಗೈತೆ ಅಂದ್ರೆ, ನಾವೆಲ್ಲ ಹುಕ್ಕೇರಿ ತಾಲೂಕ ನಮ್ಮ ನದಿ ಭಾಗದವ್ರು ಮಾತ್ರ ನಾವು ಹೋರಾಟಕ್ಕೆ ಬಂದಿದ್ದೇವೆ. ಬಂದಂತಾರ ಹಂಜಾನಟ್ಟಿ, ಎಲೆಮುನೋಳಿ, ಯಾದಗೂಡು, ಸೈಲಾಪುರದವ್ರು ಮಾತ್ರ ಬಂದಿದ್ದಾರೆ. ಇದು ಏನಾಗೈತೆ ರಾಜಕಾರಣಿಗಳು ಗೊತ್ತಾ? ಏ ಅವೆಲ್ಲ ಹಂಚ್ತಾರ ಬಿಡ, ನಾವೆಲ್ಲ ಓಟ್ ಹಾಕೊಂಡು ಅವರೆಲ್ಲ ಹಂಚ್ಕೊಂಡು ಯಾವ ಬರೋದಿಲ್ಲ ಅಂತ ಇದಾರೆ. ಅದಕ್ಕಾಗಿ ಎಲ್ಲಾರು ಗಟ್ಟಿ ನೀಟಾಗಿ ನಿತ್ರ ನಾದೇನು ಹುಬ್ಬಳ್ಳಿ ಧಾರವಾಡ ಇಂಡಸ್ಟ್ರಿಯಲ್ ಏರಿಯಾ ನೀರಿಗೆ ಹೊಂಟೈತಿ, ಅದು ಕುಡಿಯಾಕ ನೀರು ಹೊಂಟಿಲ್ಲ, ಅಲ್ಲಿ ಎಲ್ಲ ಖಾಸಗೀಕರಣಕ್ಕೆ ನೀರು ಹೊಂಟೈತಿ. ಖಾಸಗೀಕರಣಕ್ಕೆ ನೀರು ಒಯ್ಯತ್ತಾರು. ನಾವು ಇಲ್ಲಿ ತಿನ್ನಾಕ ಉಣ್ಣಾಕ ನೀರ್ ಬೆಳಿಗಿ ದನ ಕರುಗಳಿಗೆ ನೀರ್ ಕೊಡ್ರಿ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ರು ಕೂಡ ಯಾರು ಈ ಕಡೆ ನೋಡ್ತಾ ಇಲ್ಲ. ಇನ್ನೊಂದು ವಿಶೇಷ, ನಾವು ಉಪ ತಹಸೀಲ್ದಾರ್ಗೆ ಅವ್ರಿಗೆ ಮನವಿ ಮಾಡಿದತ್ತ, ಮೇಡಮ್ ನೀವೇ ಬಂದು ಇದನ್ನ ಮನವಿ ಸ್ವೀಕರಿಸ್ಬೇಕಂದ್ರೆ ಉಪ ತಹಸೀಲ್ದಾರ್ ಕಳಿಸಿದಾರೆ. ಅವ್ರಿಗೆ ರಾಜಕೀಯ ಒತ್ತಡ ಇಟ್ಟಿರ್ಬೇಕು, ವಿಚಾರ ಮಾಡ್ರಿ ನೀವು. ಸರ, ತಹಸೀಲ್ದಾರ್ ಅವ್ರು ಬಂದ್ರ ಮನವಿ ಕೊಡ್ತೀವಿ, ಇಲ್ಲ ಈ ರೋಡ್ ಬ್ಲಾಕ್ ಮಾಡ್ತೀವಿ, ನೀವು ನಮ್ಮನ್ನ ಅರೆಸ್ಟ್ ಮಾಡಿದ್ರೆ ಮಾಡ್ಬೋದು. ಇದ್ರಾಗ ನಾವು ಸತತ ಸಿದ್ಧವಾಗಿ ನಿಂತಿದ್ದೆವು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇದು ಅಧಿಕಾರಿಗಳು ಕೂಡ ಒಂದು ರಾಜಕಾರಣಿಗಳಿಗೆ ಬೆದರಿಕೆ ಹಾಕಿದ ನಂತರ ಅಲ್ಲೇ ಕುಳಿತುಕೋಬಾರದು. ನಾವು ಮುಂದೆ ಅಡ್ವಾನ್ಸ್ ಹೇಳಿದೆವು, ನಾವು 2 ದಿವಸ ಮುಂಚೆತನ ನಾವು ಅವ್ರ ಕಡೆ ಪರ್ಮಿಷನ್ ತಗೊಂಡಿದ್ದೇವೆ. ಸುಮಾರು ಹುಬ್ಬಳ್ಳಿ ಧಾರವಾಡ ನೀರಾವರಿಗೆ ಈಗಾಗಲೇ ಹಲವಾರು ಬಾರಿ ನಾವು ಒಂದು ಹೋರಾಟ ಮುಖಾಂತರ ಮನವಿ ಕೊಟ್ಟಿದ್ದೇವೆ, DC ಅವರಿಗೆ ಕೊಟ್ಟಿದ್ದೇವೆ, ಎಲ್ಲ ಕೊಟ್ಟಿದ್ದೇವೆ. ಆದ್ರೂ ಕೂಡ ನಮ್ಮ ದುರಾಡಳಿತ, ನಮ್ಮ ಬೆಳಗಾಂ ಜಿಲ್ಲೆಯಲ್ಲಿ 18 ಕ್ಷೇತ್ರ, ಅದರಲ್ಲಿ 16 ಶಾಸಕರು, ಇಬ್ಬರು ಸಚಿವರು, 3 ಮಂದಿ ಇದು ಲೋಕಸಭೆ ಇದು ಸಾರಿ ವಿಧಾನ ಪರಿಷತ್ ಸದಸ್ಯರು, ಇಬ್ಬರು ಜನ ಸಂಸದರು, ಒಬ್ರು ರಾಜ್ಯಸಭಾ ಸದಸ್ಯರು, ಇಷ್ಟು ಜನ ಇದ್ರು ಕೂಡ ನಮ್ಮ ದುರಾಡಳಿತ ಬೇರೆ ಜಿಲ್ಲೆ ನೀರು ಹೊಂಟೈತಿ. ನಮಗ್ ನೀರ್ ಕೊಡಾಕ ಇವ್ರ ಕಡೆಯಿಂದ ಆಗ್ತಾ ಇಲ್ಲ ಅಂತ ನನಗೂ ಅನ್ಸತೈತಿ. ಮೊನ್ನೆ ಕೂಡ ನಾವು ಸಚಿವರಿಗೆ ಭೇಟಿ ಆದಾಗ ಸಚಿವರು ಏನ್ ಹೇಳಿದ್ರು, ನಾವು ನಮ್ಮ ಗಮನಕ್ಕೆ ಇಲ್ಲ ಅಂತ ಕೂಡ ಸಚಿವರು ಸಕಟ್ ನಮ್ಗೆ ಹೇಳಿದ್ರು. ಅದನ್ನು ಸಂಪುಟ ಸಭೆಯಲ್ಲಿ ಹೆಂಗ್ ಪಾಸ್ ಆಗಿತ್ತು ನಮಗೂ ಗೊತ್ತಾಗತ್ತು. ಬೆಳಗಾಂ ಜಿಲ್ಲಾ ಉಸ್ತುವಾರಿ ಸಚಿವರು ಕೇಳಿದ ನಮಗ್ ಗೊತ್ತಿಲ್ಲ ಅಂತ ಹೇಳಿದ್ರು. ಅದಕ್ಕಾಗಿ ಏನು ಈ ನೀರಾವರಿ ಮಂತ್ರಿ ಸನ್ಮಾನ್ಯ DK Shivakumar ಅವರಿಗೆ ನಾವು ಹುಕ್ಕೇರಿಯಿಂದ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಅಂದ್ರೆ, ಏನು ನಮ್ಮ ನೀರು ನಮ್ಮ ಹಕ್ಕ, ನೀವೇನ್ ತುಡುಗಲೆ ಕಳ್ಳ ಮಾರ್ಗಲೆ ನೀರು ಒಯ್ತಾ ಇದ್ರಿ, ತಕ್ಷಣ ಬಂದ್ ಮಾಡ್ಬೇಕು. ಇಲ್ಲದಂದ್ರ ನಾವು ನಮ್ಮ ರೈತರಿಂದ ಏನು ಸನಿಕಿ ಇದೇನು ಗುದಲಿ ತಗೊಂಬಂದ್ ಪೈಪ್ಲೈನ್ ಹಡ್ಡಿ ನೀರ್ ಬಂದ್ ಮಾಡುವಂತ ವ್ಯವಸ್ಥೆ ನೀವು ಹೋಗ್ಬಾರ್ದು ಸರ್ಕಾರದ ಅಂತೇಳಿ ನಾನು ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ.
ನೀವೆಲ್ಲ ಸಿದ್ಧದಾರಿ ಇಲ್ಲ ಮತ್ತೆ ಅದನ್ನ ಪೈಪ್ಲೈನ್ ಹಾಡಾಕ? ಅದಕ್ಕಾಗಿ ಆ ಬಜೆಟ್ ಏನ ನೀವು ಘೋಷಣೆ ಮಾಡಿದಿರಿ, ಆ ಬಜೆಟ್ ಅನ್ನು ಇವತ್ತು ರದ್ದುಗೊಳಿಸಿ ಇವತ್ತು ನಮ್ಮ ಏನು ಹುಕ್ಕೇರಿ ತಾಲೂಕಿನ ಸಂಪೂರ್ಣ ನೀರಾವರಿ ಮಾಡಕ್ಕಾಗಿ ಅದೇ ಬಜೆಟ್ ಹೊಸ ಯೋಜನೆ ಮಾಡಿ ನಮ್ಮ ಕಿನಾಲ್ ನೀರ ಮುಖಾಂತರ ಹೋಯ್ತಿರೋ, ಯಾತ ನೀರಾವರಿ ಮುಖಾಂತರ ಹೋಯ್ತಿರೋ, ಯಾವ ಮುಖಾಂತರ ನೀವು ನೀರಾವರಿ ಮಾಡ್ತೀರಿ ಗೊತ್ತಿಲ್ಲ. ಹುಕ್ಕೇರಿನ ಸುಮಾರು 35ಕ್ಕಿಂತ ಹೆಚ್ಚು ಹಳ್ಳಿಗಳಿಗೆ ನೀರಾವರಿ ಮಾಡಲೇಬೇಕು. ಅನಕತಕ ನಾವು ಮುಂದಿನ ತಿಂಗಳ ಜುಲೈ 21 ರೈತರ ಹುತಾತ್ಮರ ದಿನಾಚರಣೆ ದಿವಸ ನಾವು ಏನ್ ತಹಸೀಲ್ದಾರ್ ಆಫೀಸ್ ಮುಂದೆ ನಾವು ಪ್ಯಾಂಡಲ್ ಹಾಕಿ ಕೂತ್ ಬಿಡ್ತೇವೆ. ಅವ್ರು ಯಾವಾಗ ನೀರಾವರಿ ಆಗ್ತೈತಿ ಅವಾಗ ನಾವ್ ಎದ್ದು ಹೋಗ್ತೇವೆ. ನೀವೆಲ್ಲ ಬರಾಕ್ ಗಟ್ಟಿದ್ರ ನಾವು ಕುಂಡ ಗಡ್ಡಿ.
ಸಿಟ್ಲೆ ಯಾರಿಗ ನಾಲ್ಕು ಧನಿನ ಏನು ಕಾಮಕ್ಕೆ.
ದಯಮಾಡಿ ಇನ್ನೂ ಮಾತನಾಡೋರು ನಾನು ಮಾತಾಡಕ್ ಕೊಟ್ಟಂತ ಎಲ್ಲ ನನ್ನ ರೈತ ಮುಖಂಡರಿಗೆ ಅದೊಂದು ಧನ್ಯವಾದ ಸಲ್ಲಿಸ್ತೀನಿ.
ಒಂದು ಕೋಪ.
ಇಲ್ಲ, ಇವತ್ತೂ SLO ಆಫೀಸ್ನೊಳಗೆ ಅನೇಕ ಕೋರ್ಟ್ಗೆ ಹೋಗಿ ಅದನ್ನ ಜಪ್ತಿ ಮಾಡ್ತಕ್ಕಂಥದ್ದು ಇವತ್ತಿಗೂ ನಡೆದ, ಹಣ ಕೊಟ್ಟಿಲ್ಲ ಅಂತ ಹೇಳಿ. ಇಷ್ಟೆಲ್ಲ ಇದ್ದಾಗೂ ಕೂಡ ಸರ್ಕಾರಗಳು ಎಚ್ಚೆತ್ತಾಗ್ಬೇಕು. ಇವತ್ತ ಜನನೂ ಕೂಡ ಎಚ್ಚರಾಗಬೇಕಾಗೈತಿ. ನಮಗೆ ಬೇಕಂತ ಹೇಳಿ ನಾವು ಅಳಬೇಕಾಗಿದೆ. ಇವತ್ತು ತಾಯಿ ಮಗ ಹತ್ರನೇ ಇವತ್ತು ಹೆಂಗೆ ಹಾಲು ಕುಡಿಸ್ತಾಳ, ಆ ರೀತಿ ಒಳಗೆ ಇವತ್ತು ಹಕ್ಕನ್ನ ಒತ್ತಾಯ ಮಾಡಾಕತ್ತಾರೆ. ಯಾರಿಗೆ ಮನವಿ ಇಲ್ಲ, ಏನಿಲ್ಲ, ಯಾರ ಅಪ್ಪನ ಕೆಲಸ ಅಲ್ಲ ಇದು. ಇದು ಇಡೀ ಸಮಾಜದ ಕೆಲಸ ಇದು. ಈ ಭಾಗದ ರೈತರ ಕೆಲಸ ಇದು. ಆ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮತ್ತು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಇವರೆಲ್ಲರೂ ಕೂಡ್ಕೊಂಡು ಜಂಟಿಯಾಗಿ ಇವತ್ತ ಸರ್ಕಾರಕ್ಕೆ ಇವತ್ತು ಹೇಳಕತ್ತಾರೆ. ಇವತ್ತ ಯಾವುದೋ ಸ್ಥಿತಿ ಒಳಗ ನೀವೇನು ಹುಬ್ಳಿ ಧಾರವಾಡಕ್ಕೆ ನೀರು ಒಯ್ಯಾಕ ನಿಮ್ಗೆ ಹೆಂಗೆ ಹಣ ಅದಾವ, ಇಲ್ಲಿ ನೀರಾವರಿ ಒಳಗೆ ಬಿ ಸ್ಕೀಮ್ದೊಳಗೆ ಹುಕ್ಕೇರಿ ತಾಲೂಕೊಳಗೆ ಯಾಕೆ ಮಾಡೋಕ್ಕಾಗತ್ತೆ? ಇವತ್ತು ಶಿಪ್ಪೂರು ಹಿಡ್ಕೊಂಡ ಕಣಗಲ ಜಡ್ಪಿ, ಆಮೇಲೆ ಅಮ್ಮಣಿಗೆ ಜಡ್ಪಿ, ಎಲಿಮನೋಳಿ ಜಡ್ಪಿ, ಈ ಭಾಗದೊಳಗೆ ಏನೇನೋ ನೀರಾವರಿ ಇಲ್ಲ ಇವತ್ತು. ಇಲ್ಲಿ ಮಾಡ್ರಲ್ಲ ನೀರಾವರಿ, ಅಲ್ಲಿ ಏನು ಒಯ್ಯಾಕತ್ತೀರಿ? ಅಲ್ಲಿ ಹಿಡ್ಕಲ್ ಈ ಬೆಳಗಾವಿಗೆ ಏನು ಹಿಡ್ಕಲ್ ಜಲಾಶಯದಿಂದ, ಆಮೇಲೆ ರಕ್ಕಸ್ಕೋಪ್ ಜಲಾಶಯದಿಂದ ಇವತ್ತೇನು ನೀರು ಬರ್ತದೆ ಈ ಬೆಳಗಾವಕ್ಕೆ, ಅದೆಲ್ಲ ಚೊಕ್ಕ ಅದು ವೇಸ್ಟಿಗಾಗಿ ಹೊರಗೆ ಹೋಗೈತಿ. ಇವತ್ತು ರೀಸೈಕ್ಲಿಂಗ್ ಮಾಡಕತ್ತಾರೆ. ಇವತ್ತು ಅಲ್ಲಿ ನೀರು ತೊಗೊಂಡು ಹೋದ್ರೆ 25-30 ಕಿಲೋಮೀಟರ್ದಾಗ ಅಲ್ಲಿ ಹುಬ್ಳಿ ಧಾರವಾಡ ಇಂಡಸ್ಟ್ರಿಗೆ ಹೋಗೈತಿ. ರೀಸೈಕ್ಲಿಂಗ್ ಮಾಡ್ಕೊಂಡು ಅದನ್ನ ಸಣ್ಣ ವ್ಯವಸ್ಥೆನ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ಕೊಂಡು ಅಲ್ಲಿ ಶುದ್ಧೀಕರಣ ಮಾಡೋ ಘಟಕನೂ ಹಾಕಿದಾರೆ ಇವತ್ತು ಬೆಳಗಾವದೊಳಗೆ. ಅಂಥದನ್ನ ಉಪಯೋಗ ಮಾಡ್ತಕ್ಕಂಥದ್ದು ನಮಗೆ ಆಗಾಕತ್ತಿಲ್ಲ. ಇವತ್ತ ಕೆಲವು ಮಂದಿ ಹೇಳಾಕತ್ತೀರಿ, ನಮ್ಮವ್ರನ್ನ ನೀವು ಅದೇರಿ, ಇವತ್ತ MLAಗಳು ಅದೇರಿ, ಮಂತ್ರಿಗಳು ಅದೇರಿ, ಇವತ್ತ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಇವತ್ತು ಈ ನೀರಾವರಿ ಸ್ಕೀಮ್ ಹುಬ್ಳಿ ಧಾರವಾಡ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಮೊನ್ನೆ ಮಾಹಿತಿ ಹಾಕಿದೊಳಗೆ ಇವತ್ತು ತೆಗೆದಾರೆ. ಇವತ್ತು ಮಾಹಿತಿ ಹಾಕಿದೊಳಗೆ ತೆಗೆದಾರೆ. ನೀವು ಯಾರ್ಯಾರು ಅದೇರಿ, ಯಾರ್ಯಾರು ಆ ಮೀಟಿಂಗ್ನೊಳಗೆ ಇಲ್ಲ ಅಂತಕ್ಕಂಥದ್ದು ಸಹಿತ ಇವತ್ತು ಗೊತ್ತಾಗ್ಯದ. ಇವತ್ತು ಆ ಹಿನ್ನೆಲೆಯಲ್ಲಿ ತಾವು ಎಚ್ಚೆತ್ಕೊಂಡ ಇವತ್ತು ಈ ಭಾಗದ ಏನು ಟೋಟ್ಲಿ ಒಂದು 30-35 ಹಳ್ಳಿಗೆ ಏನು ನೀರಾವರಿ ಇಲ್ಲ. ಯಮಕನಮರಡಿ ಭಾಗದೊಳಗೆ, ಇವತ್ತು ಹತ್ತರಗಿ ಭಾಗದೊಳಗೂ ಸಹಿತ ನೀರಾವರಿ ಅಲ್ಲಿ ಒಂದು 10-15 ಹಳ್ಳಿಗೆ ನೀರಾವರಿ ಆಗಬೇಕಾಗಿದೆ. ಇವತ್ತು ಆ ವ್ಯವಸ್ಥೆಯನ್ನ ಇವತ್ತು ಮಾಡಬೇಕು. ಮಹಾರಾಷ್ಟ್ರದೊಳಗೆ ಇವತ್ತೇನ ಕಿತ್ವಾಡಿ ಡ್ಯಾಮ್ ಅಂತ ಹೇಳಿ ಇವತ್ತು ಅಲ್ಲಿ ಡ್ಯಾಮ್ ಮಾಡಕತ್ತಾರ. ಈ ಸರ್ಕಾರ 2 TMC ನೀರು ಕೊಡ್ತೀವಿ ಇವತ್ತು ಒಪ್ಕೊಂಡಿದ್ದಾರೆ 4 ವರ್ಷದಿಂದ ಇವತ್ತು. ಅದನ್ನ ನೀವು ಹೆಚ್ಕೊಂಡು ಮಾಡ್ಬೇಕು. ಇದನ್ನ ನಾನು ಆಲ್ರೆಡಿ ಇವತ್ತು ನೀರಾವರಿ ಮಂತ್ರಿಗಳಿಗೆ, ಆಮೇಲೆ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಅವರಿಗೂ ಕೂಡ ಮನವಿ ಮಾಡ್ಕೊಂಡಿದ್ದೀನಿ.
ನಮ್ಮ MLA ಅವರಿಗೂ ಕೂಡ ಫೋನ್ ಮುಖಾಂತರ ನಾವು ಅವ್ರ ಜೊತೆಗೆ ಮಾತಾಡಿದೀವಿ. ಇದನ್ನ ಯಾವುದೇ ಸ್ಥಿತಿಯೊಳಗೆ ಈ ಭಾಗವನ್ನ ಸಂಪೂರ್ಣವಾಗಿ ನೀರಾವರಿ ಮಾಡ್ರಿ, ಆಮೇಲೆ ನೀವು ಎಲ್ಲಿ ಮುಂದೆ ನೀರು ಒಯ್ತೀರಿ ಒಯ್ರಿ ಅಂತಕ್ಕಂಥ ವಾದ ಇವತ್ತದ. ಅದು ಸತ್ಯದ. ಇವತ್ತು ಮಾಡ್ತಕ್ಕಂಥದ್ದನ್ನ ಇವತ್ತು ರೈತ ಸಂಘಟನೆದವ್ರು ಬಹಳ ಒತ್ತಾಯ ಏನ್ ಮಾಡಿದಾರ ಅತಿ ಅತಿ ಸ್ತೋತ್ರ. ಇವತ್ತು ಹೆಣ್ಮಕ್ಳು ಗಂಡ್ಮಕ್ಳು ಹೇಳೋ ಬಂದಾರ, ಬಹುತೇಕ ಇದನ್ನ ನೀವು ಎಚ್ಚರಾಗ್ಲಿಲ್ಲ ಅಂದ್ರೆ ನಿರಂತರವಾದಂತ ಹೋರಾಟವನ್ನ ಮಾಡ್ತಾರೋ.
ಎಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ ಎಂಬಂತೆ ಇದು ದೇವನ ಮನೆ, ನಾವು ಎಲ್ಲ ಬಾಡಿಗೆದಾರರು. ಯಾಕಪ್ಪ ಅಂತಂದ್ರೆ ದೇವ್ರ ಏನು ಕೊಟ್ಟಿದ್ದಾನೆ ಇವತ್ತ ನಮಗ ಅಂತಂದ್ರೆ, ನಾವ ಹೊಲಕ್ಕ ಹೋಗುವಾಗ ಒಂದು ನಾಲ್ಕು ತಿನ್ನೇನ್ ಬೇಕು ಈ ಜೀವಕ್ಕ? ಇಂತಹ ಒಂದು ಕರುಣಾಮಯಿ ದೇವರು ಕೊಡುವಂತ ಆಶೀರ್ವಾದವನ್ನ ನಮ್ಮ ರಾಜಕಾರಣಿಗಳು ಇವತ್ತ ಹದಗೆಡಿಸುವಂತ ಪರಿಸ್ಥಿತಿ ಬಂದಿದೆ. ಆದ ಕಾರಣ ಈ ನಮ್ಮ ರೈತ ಸಂಘಟನೆ ಹೋರಾಟವನ್ನು ಕೈಗೊಳ್ಳಬೇಕಾಗಿದೆ. ಮೊದಲನೇದಾಗಿ ಈ ನಮ್ಮ ಹುಕ್ಕೇರಿ ಗ್ರಾಮದ ಗ್ರಾಮ ದೇವತೆಗೆ ನಮಸ್ಕರಿಸುತ್ತಾ ಈ ಸಮಾರಂಭವನ್ನು ಪ್ರಾರಂಭಿಸೋಣ. ಮೊದಲನೇದಾಗಿ ನಮ್ಮ ಪರಮ ಪೂಜ್ಯ ಜಗದ್ಗುರು ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಶಿಯವರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಅವರಿಗೂ ಕೂಡ ಸ್ವಾಗತ ಕೋರೋಣ. ನಂತರ ಎರಡನೇದಾಗಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂತ ಮಹಂತೇಶ್ ಕಮತ್ ಅವರಿಗೆ ಸ್ವಾಗತ ಕೋರುತ್ತಾ ಈ ಕಾರ್ಯಕ್ರಮಕ್ಕೆ ಅವರಿಗೆ ಸಮಯ ಅಭಾವದಿಂದ ಸ್ವಾಗತದೊಂದಿಗೆ ಸತ್ಕಾರ ಇಟ್ಟುಕೊಂಡಿದ್ದೇವೆ. ಈ ಸತ್ಕಾರವನ್ನು ಶಾಂತಿನಾಥ್ ಮಗ್ದುಮ್ ತಾಲೂಕು ಉಪಾಧ್ಯಕ್ಷರು ನೆರೆಸಿಕೊಡಬೇಕಾಗಿ ವಿನಂತಿ. ಕೆಂಪಣ್ಣ ಚೆಟ್ಟಿ ಖಜಾಂಚಿ ಅವರಿಂದ ಸತ್ಕಾರ. ನಂತರ ಶ್ರೀ ಶಶಿಕಾಂತ್ ಅಣ್ಣ ಅಕ್ಕಪ್ಪ ನಾಯ್ಕ್ ಮಾಜಿ ಶಾಸಕರು ಇವರಿಗೆ ಮಹಾರುದ್ರ ಮರಣ್ಣವರ್ ಎಲ್ಲಿ ಮುನ್ನೋಳಿ ಘಟಕದ ಅಧ್ಯಕ್ಷರು ಇವರಿಂದ ಸನ್ಮಾನ. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯದರ್ಶಿಯಾದ ಜಿಯಾ ಒಂಟಮೂಲಿ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಶ್ರೀ ಮಲ್ಲಿಕಾರ್ಜುನ್ ವಾಲಿ ಅಖಂಡ ಕರ್ನಾಟಕ ರೈತ ರಾಜ್ಯದ ಸಂಘ ಅಧ್ಯಕ್ಷರು ಹಾಗೂ MK Hubli ಸಹಕಾರಿ ಕಾರ್ಖಾನೆ ಸಹಕಾರಿ ಅಧ್ಯಕ್ಷರು ಇವರಿಗೆ ಬಾಪುಗೌಡ ಪಾಟೀಲ್ ಅಧ್ಯಕ್ಷರು ಶೈಲಾಪುರ ಘಟಕದ ಇವರಿಂದ ಸತ್ಕಾರ. ನಂತರ
ಸಂಪೂರ್ಣ ನೀರಾವರಿ, ಸಂಪೂರ್ಣ ತಾಲೂಕಾ ನೀರಾವರಿ ಆಗಲೇಬೇಕು.
ಸಂಪೂರ್ಣ ಹುಕ್ಕೇರಿ ತಾಲೂಕು ನೀರಾವರಿ ಆಗಲೇಬೇಕು. ನಮ್ಮ ನೀರು, ನಮ್ಮ ನೀರು ಸರ್ಕಾರ ನಮ್ಮ ತಾಲೂಕು ಪೂರ ನೀರಾವರಿ ಆಗಲೇಬೇಕು.